ಹ್ಞೂ ಬಾಣ ಪಟೇಲಣ್ಣ, ಬೆಳಗ್ಗೆನ ಬರ್ತೀನಿ ಅಂದ್ರೆ ಅಣ್ಣ, ಇಷ್ಟೊತ್ತಾಗೋಯ್ತು.
ಹಿಂಗೆ ಕೆಲ್ಸಕ್ಲಿತ್ವಮ್ಮ.
ಹ್ಞೂ ಅಣ್ಣ ಬಾಣ.
ಚೆನ್ನಾಗಿದ್ದೀರಿನಮ್ಮ?
ಹ್ಞೂ ಅಣ್ಣ ಚೆನ್ನಾಗಿದ್ದೀರಿ, ಕೂತ್ಕೊಳ್ಳೋಣ. ಆ ಎಲ್ಲರಿಗೂ ನಮಸ್ಕಾರ. ಯಾಕೋ ಬ್ಯಾಕ್ಗ್ರೌಂಡ್ ತೊಗೊತಾ ಇಲ್ಲ, ಹಂಗಾಗಿ ಇದರಲ್ಲ ಇರೋ ಕಾರ್ಟೂನ್ ಬ್ಯಾಕ್ಗ್ರೌಂಡ್ ತೊಗೊಂಡಿದ್ದೀನಿ. ಸರಿ ಹೋದ್ಮೇಲೆ ಮಾಮೂಲಿ ಬ್ಯಾಕ್ಗ್ರೌಂಡ್ ತೊಗೊತೀನಿ. ಪ್ಲೀಸ್ ಯಾರು ಬೇಜಾರಾಗಬೇಡಿ, ಸಹಕರಿಸಿ. ನೀವು ಸೋಮವಾರನ ಬರ್ತೀರಿ ಅಂತ ಪಟೇಲಣ್ಣ ಹೇಳಿದ್ನಣ್ಣ.
ಇಲ್ಲಮ್ಮ, ಹಿಂಗೆ ಬರೋಕ್ಕಾಗಿಲ್ಲ. ನಿಮ್ಗೆ ಎಷ್ಟು ಜನನಮ್ಮ ಮಕ್ಕಳು?
ಮಗನೊಬ್ಬನು ಮಗಳೊಬ್ಳಣ್ಣ. ಮಗನ ಮದುವೆ ಆಗದೆ ಅವ್ರ ಪಡ್ಕ ಅವ್ರು ಬೇರೆ ಅವರೇ. ನಾನು ನನ್ನ ಮಗಳಿದ್ದೀರಿ.
ಮಗುಗೆ ಮದುವೆ ಮಾಡಲ್ಲನಮ್ಮ, ಆಮೇಲಲ್ಲ ಮದುವೆ ಆಗೋದು ಆ ಹುಡುಗನ?
ಏನೋ ನಮ್ಮ ಕೈ ತಪ್ಪೋದ್ಮೇಲೆ ಅವ್ರಿಗೆ ಏನು ಮಾಡ್ಕೊಂಡ್ರೆ ಏನಣ್ಣ, ನಮ್ಮ ಕೈ ತಪ್ಪೋಗ್ಬಿಟ್ರು, ನಮ್ಗೆ ಅವಶ್ಯಕತೆ ಇಲ್ಲ.
ಸರಮ್ಮ, ಹುಡುಗಿನ ನೋಡ್ಬೋದಾ?
ಹ್ಞೂ ಕರ್ಕೊಂಬತ್ತೀನಣ್ಣ. ಅನನ್ಯ, ಲೇ ಲೇ ಅನನ್ಯ ಬಂದವ್ರೆ ಬಾರೇ. ಅಣ್ಣ ಟೀನಾ ಕಾಫಿನ ಹಾಲು ಕುಡಿತೀರಣ್ಣ?
ಏನು ಬೇಡ ಬಾಮ್ಮ, ಇವಾಗ ಅಲ್ಲಿ ಬರೋವಾಗ ದಾರ ಕುಡ್ಕೊಂಬಂದ್ರೆ ಬೇಡ ಬಾಮ್ಮ. ಏನಮ್ಮ ಹೆಸರು?
ಅನನ್ಯ.
ಏನು ಓದಿದ್ಯಮ್ಮ?
ನಾನು ಡಿಗ್ರಿ ಓದಿದ್ದೀನಿ. ಮುಂದಕ್ಕೆ ಓದಬೇಕು ಅಂದಣ್ಣ, ಹಿಂಗೆ ಬೇರೆ ಊರ್ಕೋಬೇಕು ಯಾಕೆ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ಟೆ.
ಓ ಸಾಕು ಬಿಡಮ್ಮ, ಸಾಕು ಸಾಕು.
ನಿಮ್ಗೆ ಎಷ್ಟು ಜನ ಅಣ್ಣ ಮಕ್ಕಳು?
ಇರೋದು ಹೇಳ್ಬೇಕಮ್ಮ, ನನಗೆ ಎರಡು ಸಂಸಾರ. ಮೊದಲನೇ ಅಮ್ಮನ್ಕ ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗು. ಎರಡನೇ ಅಮ್ಮನ್ಕ ಇಬ್ಬರು ಗಂಡು ಮಕ್ಕಳು.
ಓ ಸರಿ ಅಣ್ಣ, ಸರಿ ಸರಿ. ಏನೆಲ್ಲ ಕೂಡ ಅವರ ಬೇರೆ ಬೇರೆ ಇರೋದಣ್ಣ?
ಬೇರೆ ಬೇರೆ ಇರೋದಮ್ಮ, ಯಾರು ಕೂಡ ಇಲ್ಲ. ಇವಾಗ ಎರಡನೇ ಅಪ್ಪನ ಮಗನಿಗೆ ನಾನು ಇಲ್ಲಿ ನೋಡೋಕೆ ಬಂದಿರೋದು. ಮೊದಲನೇ ಅಪ್ಪನಿಗೆ ಇಬ್ಬರು ಹೆಣ್ಮಕ್ಳು, ಅವನಿಗೂ ಎರಡು ಸಂಸಾರ. ಇವಾಗ ಒಂದು ಗಂಡು ಮಗು ಆಗದೆ. ಅವ ಇಬ್ಬರು ಹೆಣ್ಮಕ್ಳಿಗೂ ಮದುವೆ ಮಾಡಿಬಿಟ್ಟಿದ್ದೀರಿ, ಅವ್ರದ್ದೇನು ತಂಟೆ ಇಲ್ಲ. ಇವಾಗ ಎರಡನೇ ಅಪ್ಪನ ಮಗಳ ಮಗನಿಗೆ ಅವನಿಗೆ ಇಬ್ಬರು ಗಂಡು ಮಕ್ಕಳು. ಮೊದಲನೇ ಅವನಕಿನ್ನ ಮದುವೆ ಇಲ್ಲ. ಇವಾಗ ಎರಡನೇ ಅವನು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು, ಅವನಿಗೆ ಮದುವೆ ಮಾಡಬೇಕು ಅಂತ ಬಂದಿರೋದಮ್ಮ.
ಮೊದಲನೇ ಹುಡುಗನ ಬಿಟ್ಬಿಟ್ಟು ಎರಡನೇ ಹುಡುಗನ್ಕೇನಣ್ಣ?
ಹೀಗೆ ಅವನು ಅಮೇರಿಕನಾಗ ಒಂದೆರಡು ದಿವಸ ಇದ್ನು. ಆಮ್ಯಾಕ ಇವಾಗ ಏನೋ ಕೆಲ್ಸಕ್ಕೆ ಹೋಗ್ಬೇಕು ಹಂಗೆ ಹಿಂಗೆ ಅಂತ ಅವ್ನಿಗೆ ಅಷ್ಟು ಜವಾಬ್ದಾರಿಗಳು ಜಾಸ್ತಿ, ಈ ಸದ್ಯಕ್ಕೆ ಮದುವೆ ಆಗಲ್ಲ ಅಂತಂದ. ಅದಕ್ಕೆ ಚಿಕ್ಕ ಹುಡುಗನು ನಮ್ಮಿಂದರಷ್ಟು ದೂರ ಅವನೇ. ಅವನ್ಕ ಅಡುಗೆ ಮಾಡೋರು, ಅವ್ನ ಸೌಕರ್ಯ ನೋಡೋರು ಯಾರೂ ಇಲ್ಲಮ್ಮ, ಯಾರೂ ಇಲ್ಲ. ಈ ಮನೆಯಾಗ್ನವ್ರು ಯಾರನ್ನ ಒಬ್ರು ಹೋಗ್ರಿ ಅಂತಂದರೆ ನಾವು ಹಳ್ಳಿಗಳಾಗಿರೋರು, ಪ್ಯಾಟ್ಗಳಾಗ ಒಂದಲ್ಲ ಇರಲ್ಲ. ಅದಕ್ಕೆ ಬಿರಿನ ಒಂದು ಹೆಣ್ಣು ನೋಡಿ ಮದುವೆ ಮಾಡಿಬಿಡೋಣ ಅಂತ. ದೊಡ್ಡವನ್ಕೇನು ತೊಂದರೆ ಇಲ್ಲ, ನನ್ನ ಮೊಮ್ಮಗಳೇ ಅವಳೆ, ನನ್ನ ಮಗಳ ಮಗಳು, ಏನು ತೊಂದರೆ ಇಲ್ಲ, ಅವರಿಬ್ರಿಗೂ ಮದುವೆ ಮಾಡ್ತೀರಿ.
ಹುಡುಗನ ಒಂದ್ಸರಿ ಕರ್ಕೊಂಬಂದಿದ್ರೆ?
ಹ್ಞೂ, ಹುಡುಗನ ಕರ್ಕೊಂಬರ್ತೀನಿ ಅಮ್ಮ, ಕರ್ಕೊಂಬರ್ತೀನಿ. ಹೋಗಿ ಹೇಳಿ, ಅವನ ಅವನು ಕೆಲ್ಸಕ್ಕೆ ರಜೆ ಹಾಕ್ಬೇಕಲ್ಲ, ರಜೆ ಹಾಕ್ಬಿಟ್ಟು ಒಂದು ದಿವಸ ಬರ್ತಾನೆ, ಕರ್ಕೊಂಬರ್ತೀರಿ. ಆಮೇಲೆ ಹುಡುಗನ ಒಪ್ಪಿಗೆ ಆಯ್ತಂದರೆ ಹೆಂಗಸರೆಲ್ಲ ಒಂದು ದಿವಸ ಬರ್ತಾರೆ.
ನೀವೇನು ಸಂಕೋಚ ಪಟ್ಕೊಂಬೇಡಣ್ಣ, ನಿಮ್ಗಿಂಥದ್ದು ಬೇಕು ಅಂತ ಕೇಳ್ರಿ, ಮದುವೆನೂ ನಾವೇ ಮಾಡ್ಕೊಡ್ತೀರಿ, ಎಂಗೇಜ್ಮೆಂಟು ಅಷ್ಟೇ ಜೋರಾಗಿ ಮಾಡ್ಕೊಡ್ತೀರಿ. ಇಂಥದ್ದು ಬೇಕು ಅಂತ ಕೇಳಿದ್ರೆ ಇಲ್ಲ ಅಂದಿರ ಕೊಡ್ತೀರಿ.
ಇರೋದು ಹೇಳ್ಬೇಕಮ್ಮ, ನಾವು ವರದಕ್ಷಿಣೆ ತಗೊಂಡು ಮದುವೆ ಮಾಡ್ಕೊಳೋರಲ್ಲ. ಮದುವೆ ಮಾಡೋಕೆ ನಮ್ಗೆ ಯತ್ನ ಇಲ್ಲ ಅಂತಂದರೆ ನಾವೇ ಬೇಕಾದ್ರೆ ಮದುವೆ ಮಾಡ್ಕೊಂಬಿಡ್ತೀರಿ. ಅದು ಬೇಕು ಇದು ಬೇಕು ಅಂತ ನಾವು ಡಿಮ್ಯಾಂಡ್ ಮಾಡೋರಲ್ಲ. ನಮ್ಗೆ ನಮ್ಮ ಜೊತೆಗೆ ಹೊಂದ್ಕೊಂಡು ಚೆನ್ನಾಗಿರೋ ಹುಡುಗಿ ಬೇಕಷ್ಟೇ.
ನಿಮ್ಮ ಮಗನೂ ನಿಮ್ಮ ಮನೆಗೆ ಬರಲ್ಲೇನಮ್ಮ?
ಇಲ್ಲಣ್ಣ, ಬರಲ್ಲ ಬರಲ್ಲ. ಅವ್ರ ಪಾಡ್ಕ ಅವ್ರು ಇರ್ತಾರೆ, ನಮ್ಮ ಪಾಡ್ಕ ನಾವಿರ್ತೀರಿ.
ಪ್ರಪಂಚಕ್ಕೆ ಬಂದಿರೋದು ಬಿಡಮ್ಮ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡಬೇಕು? ಸರಿನಮ್ಮ, ಬರೋಣ.
ಹ್ಞೂ, ಓಡ್ ಬರೋಣ. ಹುಡುಗನ ಒಂದು ದಿವಸ ನೋಡಿ ಕರ್ಕೊಂಬರೋಣ.
ಹ್ಞೂ, ಕರ್ಕೊಂಬರ್ತೀರಮ್ಮ. ನಡಪ್ಪ ಪಟೇಲ್ಪ. ಹ್ಞೂ ಸರಿ ನಡೀರಿ ಶಾನ್ಭೋಗ್ರೆ, ಆ ಶಂಕರ್ನ ಕರ್ಕೊಂಬಂದ್ರೆ ಆಯಿತು. ಹೆಸ್ರು ಬಲಗಳೆಲ್ಲ ಕೇಳಿ ಹೇಳ್ತೀರಮ್ಮ.
ಹ್ಞೂ ಸರಿಣ್ಣ.
ಬರೋಣೇನಮ್ಮ?
ಹ್ಞೂ ಅಣ್ಣ, ಓಡ್ ಬರ್ರಿ. ಅಮ್ಮ, ಯಾಕೆ ನನ್ಗೆ ಈ ಮದುವೆ ಇಷ್ಟ ಇಲ್ಲ ಅಮ್ಮ? ನಿನ್ನಿಷ್ಟ ನಿನ್ನ ಕಷ್ಟ ಕಟ್ಕೊಂಡು ನನ್ಗೇನೇ ಆಗಬೇಕು? ನನಗೇನಾಗಬೇಕು? ಗೌರ್ಮೆಂಟ್ ಕೆಲಸ, ಒಳ್ಳೆ ಮನೆತನ, ಅದಕ್ಕಿನ್ನ ಬೇಕಾ? ಅದಕ್ಕಿನ್ನ ಬೇಕೇನೆ? ಹಂಗಲ್ಲಮ್ಮ, ನಾನು ಇಷ್ಟಪಟ್ಟಿದ್ದೀನಲ್ಲ, ಅವನಿಗೆ ಮೋಸ ಮಾಡ್ದಂಗೆ ಆಗಲ್ಲಮ್ಮ. ಯಾರನ್ನ ಕೇಳಿ ಇಷ್ಟಪಟ್ಟೆ ನೀನು? ಯಾರನ್ನ ಕೇಳಿ ಇಷ್ಟಪಟ್ಟೆ? ನಾನು ನಿನ್ನ ಎತ್ತಿರೋಳು, ಒತ್ತಿರೋಳು, ಸಾಕಿರೋಳು. ನಾನು ಹೇಳ್ದಂಗೆ ನೀನು ಕೇಳಬೇಕು. ಎತ್ತು ಮಗಳು ಅಂತ ಹಿಂಗೆ ನೀನು ಮಾತಾಡೋದು ತಪ್ಪಮ್ಮ. ನಾನು ಇಷ್ಟಪಟ್ಟಿದ್ದೀನಲ್ಲ, ನಾನು ಅವನನ್ನ ಮದುವೆ ಆಗ್ಬೇಕಮ್ಮ. ಗೌರ್ಮೆಂಟ್ ಕೆಲಸ ಆಗಿರೋ ಹುಡುಗನ್ ಸಿಕ್ಕಿರೋದು ಅಪರೂಪ. ಹಾಂ, ಅದ್ರಾಗೂ ಪೊಲೀಸು, ಒಳ್ಳೆ ಮನೆತನ. ಹಾಂ, ಇಷ್ಟಪಟ್ಟವಳಂತೆ, ಇಷ್ಟಪಟ್ಟವಳೆ. ಇಷ್ಟಪಟ್ಟವಳ ಜೊತೆಗೆ ಎಷ್ಟು ದಿನ ಇರ್ತೀಯಾ? ಎಷ್ಟೇ ದಿನ ಇರ್ತೀಯಾ? ಇವಾಗಿನ ಕಾಲದಾಗ ನೋಡ್ತಾ ಇದೀಯಾ? ಸಾಯಿಸ್ಬಿಟ್ಟು ಬಾತ್ರೂಮ್ಗಳಾಗ ಹಾಕೋದು, ಬ್ಯಾಗ್ಗಳಾಗ ಹಾಕೋದು, ಎತ್ಕೊಂಡೋಗಿ ಬಿಸಾಕೋದು, ಇಲ್ಲ ಕುಕ್ಕರ್ಗಳಾಗ ಬೇಯಿಸೋದು ನೋಡ್ತಾ ಇದೆಯಲ್ಲ ಟಿವಿನಾಗ ಫೋನ್ಗಳಾಗ. ಇದೆಲ್ಲ ಬೇಕಾ ನಿಂಗ? ನೋಡ, ಬಾಯಿ ಮುಚ್ಕೊಂಡಿರ್ಬೇಕು. ನಾನು ಹೇಳ್ದಂಗೆ ಕೇಳ್ಬೇಕು ನೀನು. ನಡಿಯ ಒಳಕ್ಕೆ. ಇಷ್ಟಪಟ್ಟವಳಂತೆ, ಇಷ್ಟಪಟ್ಟವಳೆ. ಇವ್ಳು ಹೇಳ್ದಂಗೆ ನಾನು ಕೇಳಬೇಕು, ನಾನು ಹೇಳ್ದಂಗೆ ನೀನು ಕೇಳಬೇಕು. ನೋಡ್ದ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ನಿನ್ ಬಗ್ಗೆ ನಾನು ಯೋಚನೆ ಮಾಡಿದ್ರೇನ? ಹೋಗಿದ್ದ ಬೋಟ್ ಬೋಕಿ ಬಟ್ಟೆ ಎತ್ಕೊಂಡು ಮನೆ ಬಿಟ್ಟು. ನಿಮ್ಮ ಅಣ್ಣಕ್ಕೆ ಯೋಚನೆ ಆಯ್ತಾ, ನನ್ನ ತಂಗಿ ಅವಳಪ್ಪ, ನನ್ನ ತಂಗಿಗೆ ಮದುವೆ ಮಾಡ್ಬೇಕಪ್ಪ ಅನ್ನೋ ಯೋಚನೆ ಅದ ನಿಮ್ಮ ಅಣ್ಣಕ? ಹಾ, ನಾನು ಏನು ಕೇಳಿ ಇಷ್ಟು ಒದ್ದಾಡ್ತಾ ಇರೋದು? ನನ್ನ ಮಗಳು ಚೆನ್ನಾಗಿರ್ಲಿ, ಒಳ್ಳೆ ಮನ್ತನಕ್ಕೆ ಹೋಗ್ಲಿ, ಒಳ್ಳೆ ಗಂಡು ಸಿಕ್ಲಿ ಅಂತ. ಅಂತ ಮನೆಗೆ ಸೊಸೆಯಾಗಿ ಹೋಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ನಡಿ ಒಳಗೆ ಬಾಯಿ ಮುಚ್ಕೊಂಡು. ಪ್ರೀತಿ ಅಂತ ಪ್ರೀತಿ ಪ್ರೇಮ ಎಲ್ಲ ಮೂರ್ ದಿನ ಎಲ್ಲ ಪುಸ್ತಕದ ಬದನೆಕಾಯಿ. ಹುಡುಗನ್ ಚೆನ್ನಾಗಿಲ್ಲ ಅಂತಂದ್ರೆ ಹುಡುಗನ್ ಕೇಳೆ ಆಗಿರ್ತದೆ, ಚೆನ್ನಾಗಿಲ್ದಿರಾ? ಫೋನ್ ನಂಬರ್ ಇಸ್ಕೊಂಡಿದ್ರೆ ಫೋಟೋನ ನೋಡ್ಬೋದಾಗಿತ್ತಾ? ನೀನ್ ಹೊಟ್ಟೆ ಹುಡ್ದೋಗ ಹೇಳು ನೀನು ಬಾಯ್ಕ ಮುನ್ನಾಕ. ಅಣ್ಣ ಅಣ್ಣ
ಓಹ್ ಯಾಕಮ್ಮ?
ಅಣ್ಣ, ಅವಳೇನೋ ಹುಡುಗಂದು ಫೋಟೋ ನೋಡ್ಬೇಕಂತೆ. ಆ ಹುಡುಗಂದು ಫೋನ್ ನಂಬರ್ ಕೊಟ್ಟಿದ್ದೆ, ಹಂಗೆ ಫೋಟೋನ ಇಸ್ಕೊಂತ ಇದ್ರಲ್ಲಣ್ಣ.
ಇರಮ್ಮ, ಚೀಟಿನಾಗ ಬರ್ಕೊಡ್ತೀನಿ ಇರು.
ಏನು ಬೈಕೊಂಬಿಟ್ರಣ?
ಅಯ್ಯೋ, ಇವಾಗಿನ ಕಾಲದಾಗಿದ್ದೆಲ್ಲ ಮಾಮೂಲಿ ಬಿಡಮ್ಮ. ಎಲ್ಲ ನಮ್ಮ ಕಾಲಕ್ಕೆ ಹೋಯ್ತಮ್ಮ, ಇವಾಗಿನ ಕಾಲದಾಗ ಕಂಪ್ಯೂಟ್ರ್ ಕಾಲ, ಏನಿಲ್ಲ. ಎಲ್ಲ ಮಾತಾಡೋದು, ಜೊತೆಗೆ ಓಡಾಡೋದು, ಪಿಕ್ಚರ್ಗೆ ಹೋಗೋದು, ಪಾನಿಪುರಿ ತಿನ್ನೋಕೆ ಹೋಗೋದು, ಅದೆಲ್ಲ ಮಾಮೂಲಿ ನಮ್ಮ. ಏನು ಮಾಡೋಕ್ಕಾಗಲ್ಲ. ನಮ್ಮ ಕಾಲದಾಗ ನಂಗೆಲ್ಲ, ಈಗ ಇವಾಗಿನ ಕಾಲದಾಗ ಮಕ್ಕಳು.
ಅಯ್ಯೋ, ಅದೇನೋ ನಿಜವೇ ಹೇಳೋಣ. ನಮ್ಮ ಕಾಲದಾಗ ನಮ್ಮ ಅಪ್ಪನು ನಮ್ಮ ಅಮ್ಮನ ತೋರಿಸಿದ ಹುಡುಗನ ತಲೆ ಬಗ್ಸ್ಕೊಂಡು ತಾಳಿ ಕಟ್ಸ್ಕೊಂತ ಇದ್ರಿ. ಇವಾಗ ನೂರಾರು ಪ್ರಶ್ನೆಗಳು ಹಾಕ್ತಾರೆ.
ಹಿಂದಮ್ಮ, ಇದೆ ನಮ್ಮ ಹುಡುಗನ ಫೋನ್ ನಂಬರು.
ಹ್ಞೂ ಸರಿಣ್ಣ. ಈಗಲೇ ಈ ಶೀಟಿನಾಗ ಬರ್ಕೊಟ್ಟವನೆ, ಇದೆ ಇದೆ ಅಂತ ಹುಡುಗನ ನಂಬರು. ಫೋನ್ ಮಾಡು, ಇಲ್ಲಾಂದ್ರೆ ಫೋಟೋ ಕಳಿಸು ಅಂತ ಮ- ಅದೇನೋ ವಾಟ್ಸಪ್ಪಾಗ ಫೇಸ್ಬುಕ್ಕಾಗ ಮಾಡ್ತಿರಲ್ಲ, ಆ ಕೆಲಸ ಮಾಡಿ ಸಾಯಿ. ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ಯಾ ಅಂತಂದ್ರೆ ನೀನು ಆರಾಮಾಗಿರೋ, ನಾನು ಪ್ರಾಣ ತಕೊಂಬಿಡ್ತೀನಿ. ಎಲ್ಲಿ ಬೇಕೋ ಅಲ್ಲಿ ಹಾಳಾಗಿ ಹೋಗಿ ಅಂತೆ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಹೋದ್ರು, ಅಯ್ಯೋ ನನ್ನ ಆದ್ನೀನಪ್ಪ, ಅವಳಿಗೊಂದು ಮದುವೆ ಮಾಡ್ಬೇಕಪ್ಪ ಅನ್ನೋ ಯೋಚನೆ ಅವಳಿಗೂ ಇಲ್ಲ. ನನ್ನ ತಂಗಿ ನನ್ನ ತಂಗಿಗೆ ಒಂದು ಮದುವೆ ಮಾಡಬೇಕು, ಅಪ್ಪನಿಲ್ಲ ಏನೂ ಇಲ್ಲ, ಇರೋದು ಎಣ್ಣೆಂಗ್ಸು ಅನ್ನೋ ಕರುಣೆ ಅವನಿಗೂ ಇಲ್ಲ.
ಇವಳು ಈ ಆಟ. ಇಲ್ಲ ಕೊಡು, ನೋಡ್ತೀನಿ. ಸರಿ ಇಂದ ಇಡಿ. ಏನನ ಹೆಚ್ಚು ಕಡಿಮೆ ಮಾಡಿದ್ಯ ಅಂದ್ರೆ ನೋಡ ಚೆನ್ನಾಗಿರಲ್ಲೇ ಅನನ್ಯ, ಬೆಂಡಿ ಎತ್ತು ಬಿಡ್ತೀನಿ ನಿಂಕ. ಇಲ್ಲ ಕೊಡಮ್ಮ, ಮಾತಾಡಂಗಿದ್ರೆ ಮುಚ್ಚಿಟ್ವಾಗ ಒಂದ್ ನಾಲ್ಕು ಮಾತು ಮಾತಾಡಿ ಫೋಟೋ ಕಳ್ಸು ಅಂತ ಹೇಳು. ಹ್ಞೂ ಸರಿ ಹೇಳ್ತೀನಿ. ಏನ್ ಮಾಡ್ತಾ ಇದ್ದೀರಾ ಅಮ್ಮ ಮಗ? ಮತ್ತೆ ಯೋಚನೆ ಮಾಡ್ತಾ ಇದೀಯಾ ಮಗುನ ತೊಡೆ ಮೇಲೆ ಹಾಕೊಂಡು? ಹಾ ಹಾಂ ಹಾಗೇನಿಲ್ಲ ರಾಮು, ಫೋನ್ ಮಾಡಿದ್ನಲ್ಲ, ಯಾಕೆ ನೀನು ರಿಸೀವ್ ಮಾಡಿಲ್ಲ? ಇಲ್ಲ ಕಾರಲ್ಲಿ ಬರ್ತಾ ಇದ್ದಲ್ಲ, ಗೊತ್ತಾಗ್ಲಿಲ್ಲ, ಮನೆ ಹತ್ರ ನೋಡಿದೆ. ಏಕೆ ಏನು ಬೇಕಾಗಿತ್ತು? ಏನೂ ಇಲ್ಲ, ಅಡುಗೆ ಮಾಡೋಕ್ಕೆ ಒಂದು ಸ್ವಲ್ಪ ತರಕಾರಿ ಮತ್ತು ಮಗುಗೆ ಸೋಪು ಪೌಡ್ರು ಎಲ್ಲ ಬೇಕಾಗಿತ್ತು, ಆಯಿಲು ಎಲ್ಲನೂ ತೊಗೊಂಬರಮ್ಮು. ಏನಾದರೂ ಒಂದು ಸ್ವಲ್ಪ ತರಕಾರಿ ತೊಗೊಂಬ, ಅಡುಗೆ ಮಾಡ್ತೀನಿ. ನೀನು ಅಡುಗೆ ಮಾಡೋ ಕೆಲಸ ಏನೂ ಇಲ್ಲ, ಆರಾಮಾಗಿ ಮಗು ನೋಡಿಕೊಂಡು ಇರು, ಆ ಕೆಲಸ ನಾನು ಮಾಡ್ತೀನಿ ಆಯಿತಾ? ಬೇಡ ಬೇಡ, ನಿನ್ನ ಮಗು ಜೊತೆ ಆಟ ಆಡ್ಕೊಂಡಿರುವ, ನಾನು ಅಡುಗೆ ಮಾಡ್ತೀನಿ. ಹಾಂ, ಏನೂ ಬೇಕಾಗಿಲ್ಲ, ನಾನು ಹೇಳಿದ್ನಲ್ಲ ನಾನು ಅಡುಗೆ ಮಾಡ್ತೀನಿ, ನೀನು ಮಗು ನೋಡಿಕೊಂಡು ಆರಾಮಾಗಿರು. ನಿಂಗೇನು ತರಕಾರಿ ಬೇಕು ಮತ್ತು ಮಗುಗೆ ಸೋಪು ಅದೆಲ್ಲ ಬೇಕು, ತಗೊಂಬರ್ತೀನಿ ನಾನು ಆಯಿತಾ? ನೀನು ಆರಾಮಾಗಿ ರೆಸ್ಟ್ ಮಾಡು. ನೀನೇನಾದರೂ ಸಿಗಲಿಲ್ಲ ಅಂದಿದ್ರೆ ನಾನು ಏನು ಮಾಡೋದು ರಾಮು? ಹಾಂ, ಸಿಕ್ಕ ಆಯ್ತಲ್ಲ, ಇನ್ನೇನು ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ? ಸಿಕ್ಕಿದ್ದೀನಲ್ವಾ, ನಿನ್ನ ಜೊತೆ ಇದ್ದೀನಲ್ವಾ, ನೀನು ಯಾವುದ್ರ ಬಗ್ಗೆನೂ ಯೋಚನೆ ಮಾಡಬೇಡ, ಆರಾಮಾಗಿ ಮಗು ಜೊತೆ ಇರೋದು ನೋಡ್ಕೋ, ಖುಷಿ ಖುಷಿಯಾಗಿರೋ, ಮಗುನ ಚೆನ್ನಾಗಿ ನೋಡ್ಕೋ. ಹಾಂ, ನಾನು ಇರ್ತೀನಿ ಯಾವಾಗಲೂ ನಿನ್ನ ಜೊತೆ. ತರಕಾರಿ ಏನೇನು ಬೇಕು? ಹಾಲು ಮತ್ತು ಏನಾದರೂ ಸೊಪ್ಪು ತರಕಾರಿ, ನಿಂಗೆ ಏನು ಇಷ್ಟನೋ ಆ ತರಕಾರಿ ತಗೊಂಬಾ. ಸರಿ ಮೇಡಮ್, ನೀವು ಹೇಳ್ದಂಗೆ ಆಗಲಿ. ಅಬ್ಬಾ, ಇವಾಗಾದ್ರೂ ನಗ್ದಲ್ಲ, ನನ್ನ ಮನ್ಸಿಗೆ ಸಮಾಧಾನ ಆಯಿತು. ನೀನು ನನ್ನ ಜೊತೆ ಇದ್ರೆ ನಾನು ಯಾವಾಗಲೂ ಖುಷಿ ಖುಷಿಯಾಗೇ ಇರ್ತೀನಿ, ನಾನು ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ ಆಯ್ತಾ? ಅವನು ನೋಡಿ ಹೆಂಗ್ ನೋಡ್ತಾ ಇದ್ದಾನೆ. ಏಯ್ ಇಲ್ಲಾಡು ಇಲ್ಲಾಡು ಪುಟ. ಸರಿ ರಾಮು, ಆಯಿತು, ಬೇಗ ಹೋಗಿ ತೊಗೊಂಬೋಗು. ಹಾಂ, ಏನಾದರೂ ಅಡುಗೆ ಮಾಡೋಣ. So sweet Ramu. <laughs> ರಾಮು ಅಂದರೆ ನಂಗೆ ತುಂಬ ಇಷ್ಟ. ರಾಮು ಹೇಳಿ ಮೇಡಮ್, ನಾನು ಹೊರಗಡೆ ಬರ್ಬೋದಾ? ಏ, ಬೇಡ ಬೇಡ, ಮಗು ನೋಡ್ಕೊಂಡು ನೀನು ಆರಾಮಾಗಿ ಮನೆಯಲ್ಲೇ ಇರು, ನಾನೆಲ್ಲ ತ ಬೇಗ ತೊಗೊಂಬರ್ತೀನಿ ಆಯ್ತಾ? ಬಿಸಿ ಬಿಸಿ ಅಡುಗೆ ಮಾಡ್ತೀನಿ, ಊಟ ಮಾಡೋಣ. ಸರಿ ರಾಮು, ಆಯಿತು, ಹೋಗ್ಬಿಟ್ಟು ಬೇಗ ಬಾ. Okay okay. ಏನು ಹ್ಞೂ ಹ್ಞೂ ಅಂತ ಇರೋದು? ನಿನಗೋಸ್ಕರನೇ ಹೋಗ್ತಾ ಇರೋದು ಸೋಪೆಲ್ಲ ತಗೊಂಬರಕ್ಕೆ. ಓಹೋ, ಮಹಾರಾಜನ್ ಥರ ಮಲ್ಕೊಂಡಿರ್ತೀಯ, ನಿನಗೆ ಚಾಕ್ರಿ ಮಾಡಬೇಕು. ನಗು ನಗು, ಇದಕ್ಕೆ ನಗು ನಗು, ಬೊಂಬೆ ಇದು.
ಮುಂದುವರಿಯುವುದು.